ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದೇನಪ್ಪ ಅಂತಂದರೆ, ನಿಮಗೆ ಹುಕ್ಸ್ ಪಟ್ಟಿ ಮತ್ತು ಕಾಜ್ ಪಟ್ಟಿ ಹತ್ರ ಡಿಫ್ರೆನ್ಸ್ ಎತಕ್ಕೆ ಬರುತ್ತೆ ಒಂದನೇದು. ಎರಡನೇದು, ನಾವು ಹುಕ್ಸ್ ಹಾಕ್ಕೊಂಡಾಗ ನಮಗೆ ರೌಂಡ್ ಶೇಪಲ್ಲಿ ನಾವು ಕಟ್ ಮಾಡಿರ್ತೀವಿ, ಬಟ್ ಅದು ನಮಗೆ ವಿ ಶೇಪ್ಗೆ ಕನ್ವರ್ಟ್ ಆಗುತ್ತೆ blouse ವೇರ್ ಮಾಡಿದಾಗ. ಓಕೆನಾ? ನೋಡಿ, ಈಗ ನಾವಿಲ್ಲಿ ಹುಕ್ಸ್ನ ಈ ರೀತಿ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನಮಗೆ ವಿ ಶೇಪ್ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ, ರೌಂಡ್ ಶೇಪ್ ಬರಲ್ಲ. ಇಲ್ಲಿ ರೌಂಡ್ ಶೇಪ್ ಬರಬೇಕು ಮತ್ತು ನಮಗೆ ಹುಕ್ಸ್ ಪಟ್ಟಿ ಮತ್ತು ಕಾಜ್ ಪಟ್ಟಿ ಹತ್ರ ಡಿಫ್ರೆನ್ಸ್ ಏತಕ್ಕೆ ಬರುತ್ತೆ, ಇವೆರಡೂ ಪಾಯಿಂಟಿಂದ ಈ ವಿಡಿಯೋ ತಿಳಿಸ್ಕೊಡ್ಲಿಕ್ಕೋಸ್ಕರ ಬಂದಿದ್ದೀನಿ ಇವತ್ತು. ಸೊ ಈ ವಿಡಿಯೋದಲ್ಲಿ ಇವೆರಡೂ ಪಾಯಿಂಟ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮೊದಲಿಗೆ ನಮಗೆ ಹುಕ್ಸ್ ಪಟ್ಟಿ ಹತ್ರ ಡಿಫ್ರೆನ್ಸ್ ಅಂದರೆ ಮಾರ್ಜಿನ್ ಎಷ್ಟು ಹೋಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಈಗ ನೋಡಿ, ಹುಕ್ಸ್ ಪಟ್ಟಿ ಹತ್ರ ನಿಮಗೆ ಈ ಕಡೆ ಮಾರ್ಜಿನ್ನ ತೆಗೆದುಕೊಂಡಾಗ ನಮಗೆ ಹುಕ್ಸ್ ಮಣಿ ಹತ್ರ ಏನು ಬರುತ್ತೆ, ಈ ಮಾರ್ಜಿನನ್ನು ತೆಗೆದುಕೊಂಡಾಗ ನಮಗೆ ಹಾಫ್ ಇಂಚ್ ಒಳಗಡೆ ಹೋಗುತ್ತೆ. ಅಂದರೆ ಹುಕ್ಸ್ ಮಣಿ ಇಲ್ಲಿ ಕೂತ್ಕೊಂಡಿರುತ್ತೆ. ಸೊ ಇದಿಷ್ಟು ಬಟ್ಟೆ ವೇಸ್ಟೆ, ಅಂದರೆ ಇನ್ನರ್ ಸೈಡ್ ಒಳಗಡೆ ಸೈಡ್ ಹೋಗ್ಬಿಡತ್ತೆ. ಓಕೆನಾ? ಇನ್ನು ಹುಕ್ಸ್ ಹತ್ರ ಬಂದಾಗ ನಮಗೆ ಮೇಲ್ಗಡೆನೇ ಹಾಫ್ ಇಂಚು ಹೋಗುತ್ತೆ, ಪ್ಲಸ್ ಕೆಳಗಡೆ ಹಾಫ್ ಇಂಚು ಹೋಗುತ್ತೆ. ಟೋಟಲ್ ನಮಗೆ ಒಂದೂವರೆ ಇಂಚು, ಈ ಕಡೆ ಒಂದು ಇಂಚು, ಈ ಕಡೆ ಅರ್ಧ ಇಂಚು, ಟೋಟಲ್ ಒಂದೂವರೆ ಇಂಚು ಮಾರ್ಜಿನ್ ಹೋದಾಗ ನಮಗೆ ಬ್ಲೌಸ್ ಸ್ಟಿಚ್ ಮಾಡಿ ಆದಮೇಲೆ ಪ್ರೆಸ್ಸಾಗಿ ಕೂತ್ಕೊಳ್ಳೋದೆ ಮತ್ತು ಇನ್ನೇ ಕೂತ್ಕೊಳ್ಳಿಕ್ಕೆ ಸಾಧ್ಯ. ಅದು ಒಂದನೇದು. ಎರಡನೇದು, ನಾವು ಇಂಪಾರ್ಟೆಂಟ್ ಪಾಯಿಂಟ್ ಏನು ಹೇಳಿದೆ ಅಂತಂದರೆ, ಇಲ್ಲಿ ನಮಗೆ ವಿ ಶೇಪ್ ಬರುತ್ತೆ ಅಂತ ಹೇಳಿದೆ. ಈ ವಿ ಶೇಪ್ ಬರಲಿಕ್ಕೆ ಮೇನ್ ರೀಸನ್ ಏನಪ್ಪ ಅಂತಂದರೆ, ನೋಡಿ ಈಗ ನಮಗೆ ಅರ್ಧ ಇಂಚು ಮಾರ್ಜಿನ್ ಇದ್ರೊಳಗಡೆ ಹೋಗಿದೆ, ಇದು ಸ್ವಲ್ಪ ರೌಂಡ್ ಶೇಪ್ ನಮಗೆ ಕಾಣ್ತಾ ಇದೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಪ್ಲಸ್ ಕೆಳಗಡೆ ಹಾಫ್ ಇಂಚ್ ಮಾರ್ಜಿನ್ ಯಾವುದನ್ನೂ ಬಿಟ್ಟಿರೋದಿಲ್ಲ, ನಾವು ಅದೇ ರೀತಿ ಕಟ್ ಮಾಡ್ಕೊಂಡಿರ್ತೀವಿ. ನಾವು ಡ್ರಾಫ್ಟಿಂಗ್ ಹಾಕಬೇಕಾದ್ರೆ ಕರೆಕ್ಟಾಗೆ ಬಂದಿರುತ್ತೆ, ಬಟ್ ಇದು ಒಂದು ಇಂಚು ಒಳಗಡೆ ಹೋಗೋದ್ರಿಂದ ನಮಗೆ ಟೋಟಲಿ ಕರ್ವ್ ಶೇಪ್ ಅನ್ನತಕ್ಕಂಥದ್ದು ವಿ ಶೇಪ್ಗೆ ಕನ್ವರ್ಟ್ ಆಗುತ್ತೆ, ಈ ರೀತಿ ಕನ್ವರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಡ್ರಾಫ್ಟಿಂಗ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ಇವತ್ತು ಜಸ್ಟ್ ಫ್ರಂಟ್ ಒಂದೇ ನಿಮಗೆ ತೋರಿಸ್ತೇನೆ. ಓಕೆನಾ? ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಫ್ರಂಟ್ ಬಟ್ಟೆ ಯಾವ ರೀತಿ ಹಾಕ್ಕೊಳ್ಬೇಕು, ಈ ರೀತಿ ಕಟಿಂಗ್ ಮಾಡಬೇಕು ಅಂತಂದರೆ ನಮಗೆ ಲೈನಿಂಗ್ ಬಟ್ಟೆ ಏನಿರುತ್ತಲ್ಲ, ಓಪನ್ ಸೈಡ್ ಈ ಕಡೆ ಇರಬೇಕು, ಫೋಲ್ಡಿಂಗ್ ಸೈಡ್ ಈ ಕಡೆ ಇರಬೇಕು. ಯಾಕೆಂದರೆ ಫೋಲ್ಡಿಂಗ್ ಸೈಡ್ನ ಆಮೇಲೆ ನಾವು ಕಟ್ ಮಾಡಿ ತಕ್ಕೊಳ್ತೀವಿ. ಇಲ್ಲ ಅಂತಂದರೆ ಎರಡೂ ಬಟ್ಟೆ ನಿಮಗೆ ಓಪನ್ ಸೈಡೇ ಇದೆ ನಿಮ್ಮ ಹತ್ರ ಅಂತಂದರೆ ಒಂದು ಅರ್ಧ ಇಂಚು ಮಾತ್ರ ನೀವು ಎಕ್ಸ್ಟ್ರಾ ಬಿಟ್ಕೊಳ್ಬೇಕಾಗತ್ತೆ ಒಂದು ಸೈಡ್. ಯಾವ ಸೈಡು ಅದನ್ನು ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಯಾವ ಸೈಡು ಅಂತಂದರೆ ನಮಗೆ ಹುಕ್ಸ್ ಹತ್ರ ಒನ್ ಇಂಚ್ ಬೇಕಾಗತ್ತೆ. ಹುಕ್ಸ್ ಜಾಗದಲ್ಲಿ ಹುಕ್ಸ್ ಪಟ್ಟಿಗೆ ನಮಗೆ ಒನ್ ಇಂಚ್ ಬೇಕಾಗುತ್ತೆ ಸ್ಪೇಸು, ಕಾಚ್ ಪಟ್ಟಿಗೆ ಹಾಫ್ ಇಂಚ್ ಬೇಕಾಗುತ್ತೆ ಸ್ಪೇಸು. ಟೋಟಲ್ ಒಂದೂವರೆ ಇಂಚು ಸ್ಪೇಸ್ ಬೇಕು. ನೆನಪಿಟ್ಕೊಳ್ಳಿ, ಹುಕ್ಸ್ ಪಟ್ಟಿ ಈ ಕಡೆ ಮಾಡಿದ್ರೆ ಈ ಕಡೆ ಒಂದು ಇಂಚು ಮಾರ್ಜಿನ್ ಬೇಕಾಗತ್ತೆ, ಹುಕ್ಸ್ ಪಟ್ಟಿ ಈ ಕಡೆ ಮಾಡಿದ್ರೆ ಈ ಕಡೆ ಒಂದು ಇಂಚು ಮಾರ್ಜಿನ್ ಬೇಕಾಗತ್ತೆ. ಓಕೆನಾ?
ಈಗ ನಾವೇನು ಮಾಡಬೇಕು ಅಂದರೆ ಆ ಮಾರ್ಜಿನ್ ಯಾವ ರೀತಿ ಹಾಕ್ಕೊಳ್ಬೇಕು, ಡ್ರಾಫ್ಟಿಂಗ್ ಯಾವ ರೀತಿ ಮಾಡಬೇಕು. ಕೆಳಗಡೆ ಆ್ಯಸ್ it is ನಮಗೆ ಹಾಫ್ ಇಂಚು ಮಾರ್ಜಿನ್ ಅಂತಕ್ಕಂಥದ್ದು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಲೈನನ್ನು ಹಾಕ್ಕೊಳ್ಬೇಕು. ಇದಾದ ನಂತರ ಒಂದೂವರೆ ಇಂಚು ಡಬಲ್ ಫೋಲ್ಡ್ ಮಾಡಿರೋದ್ರಿಂದ ಒಂದೂವರೆ ಇಂಚಲ್ಲಿ ಅರ್ಧ ಅಂತಂದರೆ ಮುಕ್ಕಾಲು ಇಂಚು. ಸೊ ಮುಕ್ಕಾಲು ಇಂಚು ಮಾರ್ಜಿನ್ನ ನಾವು ಬಿಟ್ಕೊಳ್ಬೇಕಾಗತ್ತೆ. ಓಕೆನಾ? ಮುಕ್ಕಾಲು ಇಂಚು ಮಾರ್ಜಿನ್ ಬಿಟ್ಕೊಂಡು ನಾವು ಒಂದು ಮಾರ್ಕನ್ನು ಹಾಕ್ಕೊಂಡು ಸ್ಟ್ರೇಟ್ ಲೈನ್ನ ಹಾಕೋಬೇಕಾಗತ್ತೆ. ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಮುಕ್ಕಾಲು ಇಂಚು ಪ್ರತಿಯೊಂದು ಬ್ಲೌಸ್ಗೂ ಇಷ್ಟು ಬೇಕೇ ಬೇಕಾಗತ್ತೆ. ಓಕೆನಾ? ಈಗ ನಿಮ್ಗೆ ತೋರಿಸ್ತಕ್ಕಂಥದ್ದು ಓನ್ಲಿ ನಾನು ಇದನ್ನು ಮಾತ್ರ ತೋರಿಸ್ತಾ ಇದ್ದೇನೆ, ಮಾರ್ಜಿನ್ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನು ಮಾತ್ರ ತೋರಿಸ್ತಾ ಇದ್ದೇನೆ. ಅದೇ ರೀತಿ ಲೆಂತ್ ಬೇಕಾಗತ್ತೆ ನಮಗೆ ಹದಿಮೂರುವರೆ ಇಂಚು ಪ್ಲಸ್ ಹಾಫ್ ಇಂಚು ಮಾರ್ಜಿನ್ ಲೆಂತ್ಗೋಸ್ಕರ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಎಲ್ ಶೇಪ್ ಸ್ಕೇಲಿಂದ ಈ ರೀತಿ ಲೈನ್ನ ಡ್ರಾ ಮಾಡಿಕೊಂಡ್ರೆ ಇದು ಶೋಲ್ಡರ್ ಲೈನ್ ಆಗುತ್ತೆ. ನಮಗೆ ಐದೂವರೆ ಇಂಚಿನ ಶೋಲ್ಡರ್ ಬೇಕು. ಸೊ ಐದೂವರೆ ಇಂಚಿನ ಶೋಲ್ಡರ್ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಆರ್ಮೋಲ್ ಡೌನಿಂಗ್ ಕೂಡ ನಮಗೆ ಐದೂವರೆ ಇಂಚು ಬೇಕು. ಐದೂವರೆ ಇಂಚಿಗೆ ಆರ್ಮೋಲ್ ಡೌನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೊಂದು ಲೈನ್ ಡ್ರಾ ಮಾಡಿಕೊಂಡ್ರೆ ಇದು ನಮಗೆ ಅಪ್ಪರ್ ಚೆಸ್ಟ್ ಲೈನ್ ಆಗುತ್ತೆ. ಇವರ ಅಪ್ಪರ್ ಚೆಸ್ಟ್ ನಮಗೆ ಎಂಟು ಕಾಲು ಇಂಚಿಗೆ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಒಂದೂವರೆ ಇಂಚು ಮಾರ್ಜಿನ್ನು. ಸೊ ಇವ್ರದ್ದು ವೆಸ್ಟ್ ಬಂದು ನಮಗೆ ಏಳುವರೆ ಇಂಚಿದೆ. ಸೊ ಒಂದು ಇಂಚ್ ಏಳುವರೆ ಇಂಚಿದೆ. ವೆಸ್ಟ್ ಬೇಕಾಗಿಲ್ಲ ಇಲ್ಲಿ, ಸಾರಿ ಬ್ಯಾಕ್ ಅಂದ್ಕೊಂಡಿದ್ದೀನಿ, ಫ್ರಂಟ್ ಇದು. ಇದಾದ ನಂತರ ನಮಗೆ ಇದನ್ನು ಫ್ರಂಟಲ್ಲಿ ಶೇಪ್ಗೋಸ್ಕರ ಡ್ರಾ ಮಾಡ್ಕೊಳ್ಳಿ. ಅದಾದ ನಂತರ ಜಸ್ಟ್ ಒಂದು ಶೇಪನ್ನು ಕೊಟ್ಕೊಳ್ಳಿ, ಇದು ನಿಮಗೆ ತಿಳಿಸ್ಲಿಕ್ಕೋಸ್ಕರ. ಇದಾದ ನಂತರ ಶೋಲ್ಡರ್ ಪಟ್ಟಿ ನಮಗೆ ಇಲ್ಲಿ ಎಷ್ಟು ಬೇಕಾಗುತ್ತೆ, ಶೋಲ್ಡರ್ ಪಟ್ಟಿ ಟೋಟಲ್ ಓವರಾಲ್ ಮಾರ್ಜಿನ್ ಸಹಿತ ನಮಗೆ ಬೇಕಾಗಿರುವಂಥದ್ದು ಮೂರು ಹಾಫ್ ಇಂಚು ಮಾರ್ಜಿನ್ ಅಂದ್ಕೊಳ್ಳಿ. ಇಲ್ಲಿ ಪಟ್ಟಿ ನಮಗೆ ಎರಡು ಇಂಚಿನ ಪಟ್ಟಿ ಅಂದ್ಕೊಳ್ಳಿ, ಹಾಫ್ ಇಂಚು ಮಾರ್ಜಿನ್ ಅಂದ್ಕೊಳ್ಳಿ. ಓಕೆನಾ? ಓವರಾಲ್ ಬ್ಯಾಲೆನ್ಸ್ ಇರ್ತ ಓವರಾಲ್ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಎರಡೂವರೆ ಇಂಚು. ಸೊ ನಮಗೆ ಫ್ರಂಟಲ್ಲಿ ನಾವು ಎಷ್ಟಕ್ಕೆ ಇಟ್ಕೊಳ್ತಾ ಇದ್ದೀನಿ, ಆರೂವರೆ ಇಂಚಿಗೆ ನಮಗೆ ಫ್ರಂಟ್ ಡಿಪ್ ಬೇಕು. ಸೊ ಆರೂವರೆ ಇಂಚಿಗೆ ಫ್ರಂಟ್ ಡಿಪ್ಗೆ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಓಕೆನಾ? ಒಂದು ಲೈನ್ ಡ್ರಾ ಮಾಡಿಕೊಂಡು ಇಲ್ಲಿ ಎರಡೂವರೆ ಇಂಚಿದೆ. ಇಲ್ಲಿ ನಾವೇನು ಮಾಡಬೇಕು, ಎರಡು ಮುಕ್ಕಾಲು ಇಂಚಿಗೆ ನಾವು ಮಾರ್ಕನ್ನು ಹಾಕ್ಕೊಳ್ಬೇಕು. ಸೊ ಎರಡು ಮುಕ್ಕಾಲು ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಾದಮೇಲೆ ಈ ರೀತಿ ಲೈನನ್ನು ಡ್ರಾ ಮಾಡ್ಕೋಬೇಕು. ಇಲ್ಲಿ ಡ್ರಾ ಮಾಡ್ಕೊಂಡಾದಮೇಲೆ ನಾವು ಲೈಟಾಗಿ ಶೇಪನ್ನು ಕೊಡಬೇಕಾಗತ್ತೆ. ನಾವು ಯಾವ ಶೇಪ್ ಆದರೂ ಕೊಡ್ಬೋದು ಸ್ನೇಹಿತರೆ. ಅಂದರೆ ನಮಗೆ ರೌಂಡ್ ಶೇಪ್ ಬೇಕು ಅಂದರೆ ಈ ರೀತಿ ನಾವು ರೌಂಡ್ ಶೇಪನ್ನು ಕೊಡ್ಬೋದಾಗತ್ತೆ. ಇಲ್ಲ ನಮಗೆ ಪಾನ್ ಶೇಪ್ ಬೇಕು ಅಂದ್ರೇನು, ಹ್ಞೂ ಈ ರೀತಿ ಪ್ರಿನ್ಸಸ್ ಕಟ್ ಬ್ಲೌಸ್ಗಳಲ್ಲಿ ಏನು ಪಾನ್ ಶೇಪ್ ಬಂದಿರುತ್ತೆ, ಸೊ ಈ ರೀತಿ ನಿಮಗೆ ಪಾನ್ ಶೇಪಲ್ಲಿ ಕೂಡ ನೀವು ಇದನ್ನು ಡ್ರಾ ಮಾಡ್ಕೊಳ್ಬೋದು. ಓಕೆನಾ? ನಿಮ್ಗೆ ಯಾವುದು ಬೇಕೋ ಆ ರೀತಿ ನೀವು ಅಡ್ಜಸ್ಟನ್ನು ಮಾಡ್ಕೊಳ್ಬೋದು. ಈ ಮಾರ್ಕಿಂಗಲ್ಲಿ ಪಾನ್ ಶೇಪನ್ನು ನಾವು ಫಸ್ಟ್ ರೌಂಡನ್ನ ಕಟ್ ಮಾಡಿಕೊಂಡು ಆಮೇಲೆ ಕೂಡ ನಾವು ಪಾನ್ ಶೇಪನ್ನು ಕನ್ವರ್ಟ್ ಮಾಡ್ಕೊಳ್ಬೋದು. ಯಾವ ರೀತಿ ಅಂತಂದರೆ ಈ ರೀತಿ ಬರುತ್ತೆ. ಓಕೆನಾ? ಈ ರೀತಿ ಕೂಡ ನಾವು ಲಾಸ್ಟಲ್ಲಿ ಅಂದರೆ ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ ಕೂಡ ಇದನ್ನು ಚೇಂಜಸ್ಸನ್ನು ಮಾಡ್ಕೊಳ್ಬೋದು. ಇದಾದ ನಂತರ ನಮಗೆ ಬರುವಂಥದ್ದು ಡಾಟ್ ಪಾಯಿಂಟ್ ಆಗಿರುತ್ತೆ. ಡಾಟ್ ಪಾಯಿಂಟ್ ಯೂಸ್ವಲಿ ನಮಗೆ ಒಂಬತ್ತುವರೆ ಹತ್ತು ಇಂಚಿಗೆ ಬರುತ್ತೆ. ಹತ್ತು ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ನಮಗೆ ಎರಡೂವರೆ ಇಂಚು ಸಾಕಾಗತ್ತೆ. ಅದಾದ ನಂತರ ಹಾಫ್ ಇಂಚು ಮಾರ್ಜಿನ್. ಸೊ ಇಲ್ಲಿಗೆ ಮಾರ್ಕನ್ನು ಹಾಕ್ಕೊಂಡ್ವಿ. ಇದಾದ ನಂತರ ಮಾರ್ಜಿನ್ಗೆ ಒಂದು ಲೈನ್ ಹಾಕ್ಕೊಂಡ್ವಿ, ಇಲ್ಲಿ ಒಂದು ಲೈನ್ ಹಾಕ್ಕೊಂಡ್ವಿ ಮತ್ತು ಡಾಟ್ ಪಾಯಿಂಟ್ಗೆ ಒಂದು ಲೈನನ್ನು ಹಾಕ್ಕೊಂಡ್ವಿ. ಇದಿಷ್ಟು ಲೈನ್ ಅವಶ್ಯಕತೆ ಇದೇನಂದರೆ ಎಸ್ ಇದೆ ಸ್ನೇಹಿತರೆ. ಅದಾದ ನಂತರ ಇವ್ರದ್ದು ಫುಲ್ ಬಸ್ಟ್ ಮೂವತ್ತೈದು ಇಂಚ್ ಇರೋದ್ರಿಂದ ಹತ್ತನೇ ಒಂದು ಭಾಗ ಇಟ್ಕೊಂಡು ಮಾರ್ಕನ್ನು ಮಾಡ್ಕೊಳ್ಳಿ. ಅದು ಯಾವ ಮಾರ್ಕಿಗೆ? ಮಾರ್ಜಿನ್ ಮಾರ್ಕಿಗೆ ಇರಬೇಕು, ಆಗ ಮಾತ್ರ ಕರೆಕ್ಟಾಗಿ ಬರಲಿಕ್ಕೆ ಸಾಧ್ಯ. ಓಕೆನಾ? ಇದಾದ ನಂತರ ಇವ್ರದ್ದು ವೆಸ್ಟ್ ಲೈನ್ ಬಂದು ಎಷ್ಟಿದೆ? ಏಳುವರೆ ಇಂಚಿದೆ, ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಇದಾದ ನಂತರ ನಮಗೆ ಇವ್ರದ್ದು ಫುಲ್ ಬಸ್ಟ್ ಎಷ್ಟಿದೆ? ಎಂಟು ಮುಕ್ಕಾಲು ಇಂಚು ಬೇಕಾಗತ್ತೆ. ಸೊ ಎಂಟು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಪಾಯಿಂಟ್ ಈ ಮಾರ್ಕ್ ಏನು ಎಂಟು ಮುಕ್ಕಾಲು ಪ್ಲಸ್ ಎಂಟು ಕಾಲು ಇಂಚು ಏನಿದೆ ಅಲ್ಲಿಗೆ ಲೈನನ್ನು ಡ್ರಾ ಮಾಡಿಕೊಂಡು ಹಾಫ್ ಇಂಚ್ ಮಾರ್ಜಿನನ್ನು ಒಂದೂವರೆ ಇಂಚು ಮಾರ್ಜಿನನ್ನು ಕೊಟ್ಕೊಂಡ್ಬಿಡ್ಬೇಕು. ಇಲ್ಲಿಗೆ ಫ್ರಂಟ್ ಮಾರ್ಕ್ ರೆಡಿ ಆಗುತ್ತೆ. ಇಲ್ಲಿ ಉಳಿದಿರ್ತಕ್ಕಂಥ ಒಂದು ಮುಕ್ಕಾಲು ಇಂಚು ಬಂದಿರೋದೆ ಈ ಪ್ಲೇಸೇ ಡಾಟ್ ಪಾಯಿಂಟ್ ಆಗಿರುತ್ತೆ. ಒಂದು ಮುಕ್ಕಾಲು ಒಂದು ಸಾರಿ ಒಂದೂವರೆ ಇಂಚಿದೆ. ಈ ಕಡೆ ಮುಕ್ಕಾಲು ಇಂಚು, ಈ ಕಡೆ ಮುಕ್ಕಾಲು ಇಂಚು ಸ್ನೇಹಿತರೆ, ಮುಕ್ಕಾಲು ಮುಕ್ಕಾಲು ಇಟ್ಕೊಂಡು ಇಲ್ಲಿ ಸ್ಟಿಚಿಂಗ್ ಮಾಡಬೇಕಾದ್ರೆ ಮಾತ್ರ ನೀವು ಈ ರೀತಿ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ ರೌಂಡ್ ಶೇಪಲ್ಲಿ. ಆಗ ಮಾತ್ರ ನಿಮಗೆ ಪರ್ಫೆಕ್ಟಾಗಿರುವಂಥ ಕಪ್ ಶೇಪ್ ಅಂತಕ್ಕಂಥದ್ದು ಬರುತ್ತೆ ಸ್ನೇಹಿತರೆ, ಇಲ್ಲ ಅಂದರೆ ಬರೋದಿಲ್ಲ. ಅದಾದ ನಂತರ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಂಡು ನಾವು ಫ್ರಂಟಲ್ಲಿ ಹಾಫ್ ಇಂಚ್ ಮಾ ಹಾಫ್ ಇಂಚ್ ಮಾತ್ರ ಬಿಡಬೇಕಾಗತ್ತೆ ಸ್ನೇಹಿತರೆ. ಆಗ ಮಾತ್ರ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈ ಕಡೆ ಶೇಪ್ಗೋಸ್ಕರ ಜಸ್ಟ್ ಒಂದು ಕಾಲು ಇಂಚಾದರೂ ಬಿಡಿ, ಬಿಡದೇ ಇದ್ದರೂ ಏನೂ ತೊಂದರೆ ಇಲ್ಲ, ಕರೆಕ್ಟಾಗಿ ಶೇಪ್ ಅನ್ನೋದು ಬಂದು ಕುತ್ಕೊಳ್ಳುತ್ತೆ. ಇಲ್ಲಿ ನಮಗೆ ಲೈಟಾಗಿ ಕರು ಶೇಪನ್ನು ಕೊಟ್ಕೊಳ್ಳಿ. ಓಕೆನಾ? ಇದಿಷ್ಟು ಡ್ರಾಫ್ಟಿಂಗ್ ಆಯಿತು ಸ್ನೇಹಿತರೆ. ಈ ಕಟಿಂಗ್ ಮಾಡ್ಕೊಳ್ಳೋಣ ಬನ್ನಿ. ನಾನು ಇದನ್ನು ರೌಂಡ್ ಶೇಪ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ರೌಂಡ್ ಶೇಪ್ ಕಟ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಕರೆಕ್ಟಾಗಿರುವಂಥ ರೌಂಡ್ ಬರಬೇಕು ಫ್ರಂಟ್ ನೆಕ್ಕಲ್ಲಿ. ಯಾಕೆಂದರೆ ಸಾಕಷ್ಟು ಜನ ಈ ಸಣ್ಣ ಮಿಸ್ಟೇಕ್ ಮಾಡೋದ್ರಿಂದ ರೌಂಡ್ ಶೇಪ್ ಅಂತಕ್ಕಂಥದ್ದು ಬರೋದಿಲ್ಲ ಸ್ನೇಹಿತರೆ, ವಿ ಶೇಪ್ ಅಂತಕ್ಕಂಥದ್ದು ಬರುತ್ತೆ. ಸಾಕಷ್ಟು ಪ್ರಯತ್ನ ಮಾಡ್ತಾ ಇರ್ತಾರೆ, ಮಿಸ್ಟೇಕ್ ಎಲ್ಲಿ ಆಗಿರುತ್ತೆ ಅನ್ನೋದು ಗೊತ್ತಾಗಿರೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಇದನ್ನು ನೀವು ಫಸ್ಟು ಕಲಿಬೇಕು. ಕಲ್ತು ಆದಮೇಲೆ ಅಂದರೆ ಫಸ್ಟ್ ನಿಮ್ಮ ಮೇಲೆ ನೀವು ಪ್ರಯೋಗ ಮಾಡ್ಕೊಳ್ಬೇಕು. ಆಮೇಲೆ ನಿಮಗೆ ಇದರಲ್ಲಿ ಏನಾದ್ರು ಡೌಟ್ ಬಂದರೆ ಕಮೆಂಟ್ ಮಾಡಿ. ನಂತರ ಪರ್ಫೆಕ್ಟ್ ಆದಮೇಲೆ ನೀವು ಕಸ್ಟಮರ್ ಮೇಲೆ ಇದನ್ನು ಅಪ್ಲೈ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಏನೇ ಆಗಲಿ ಸ್ನೇಹಿತರೆ, ಇದು ನಮ್ಮ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾಗಾಗಿ ನಾವು ತಿಳ್ಕೊಂಡಿರ್ತೀವಿ, ಅದರಲ್ಲಿ ಏನು ಡೌ ಏನಾದರೂ ಸಮಸ್ಯೆ ಬಂದರೆ ನಾವು ಬಗೆಹರಿಸ್ಕೊಂಡ್ಬಿಟ್ಟಿರ್ತೀವಿ. ಅದು ನಿಮಗೆ ಗೊತ್ತಾಗೋದಿಲ್ಲ, ವೀಡಿಯೋದಲ್ಲಿ ಕಾಣೋದಿಲ್ಲ, ಓಕೆನಾ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು, ನೀವು ಫಸ್ಟು ಪ್ರಯತ್ನ ಪಡಿ. ಪ್ರಯತ್ನ ಪಟ್ಟಾದಮೇಲೆ ಅಥವಾ ನೀವು ಸ್ಕಿಲ್ಡ್ ಇದ್ದೀರಿ, ಆಲ್ರೆಡಿ ಟೈಲರ್ ಇದ್ದೀರಿ ಅಂತಂದರೆ ನಿಮಗೆ ಹೇಳುವ ಅವಶ್ಯಕತೆ ಇಲ್ಲ. ಜಸ್ಟ್ ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡತ್ತೆ, ಓಕೆನಾ. ವೀಕ್ಷಕರೇ, ಈಗ ನೋಡಿ ಡ್ರಾಫ್ಟಿಂಗನ್ನು ಹಾಕಿದ್ದೀವಿ. ಈಗ ನಾನು ಇದನ್ನು ಓಪನ್ ಅಪನ್ನು ಮಾಡ್ತೀನಿ. ಸೊ ಈ ರೀತಿ ಓಪನ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ನಮಗೆ ಇಲ್ಲಿ ಒಂದೂವರೆ ಇಂಚು ಎಕ್ಸ್ಟ್ರಾ ಇದೆ, ಓಕೆನಾ. ಒಂದೂವರೆ ಇಂಚು ಯಾವ ಸೈಡ್ ನಮಗೆ ಬೇಕು? ಈ ಸೈಡ್ ನಮಗೆ ಹುಕ್ಸ್ ಪಟ್ಟಿ ಇರೋದ್ರಿಂದ ಈ ಕಡೆ ಒಂದೂವರೆ ಇಂಚು ಬೇಕು. ಈ ಕಡೆ ನಮಗೆ ಕಾಜು ಪಟ್ಟಿ ಇರೋದ್ರಿಂದ ಈ ಕಡೆ ಹಾಫ್ ಇಂಚ್ ಮಾತ್ರ ಬೇಕು. ಇದು ನಮಗೆ ಸೆಂಟರ್ ಲೈನ್ ಇದೆ, ಓಕೆನಾ. ಇದು ನಮಗೆ ಸೆಂಟರ್ ಲೈನ್ ಆಗಿರೋದ್ರಿಂದ ಈಗ ನಾವೇನು ಮಾಡಬೇಕು, ಹಾಫ್ ಇಂಚ್ ಎಕ್ಸ್ಟ್ರಾ ಬಟ್ಟೆ ಈ ಕಡೆ ತೆಗೆದುಕೊಳ್ಬೇಕು. ಎಕ್ಸ್ಟ್ರಾಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕು ಹಾಫ್ ಇಂಚಿಗೆ, ಓಕೆನಾ. ಹಾಫ್ ಇಂಚು ಎಕ್ಸ್ಟ್ರಾಗೆ ನಾವಿಲ್ಲಿ ಮಾರ್ಕನ್ನು ಹಾಕ್ಕೊಂಡು ಕಟಿಂಗನ್ನು ಮಾಡ್ಕೊಳ್ಬೇಕು, ಓಕೆನಾ. ಈ ಎಕ್ಸ್ಟ್ರಾ ಹಾಫ್ ಇಂಚ್ಗೆ ನಾವು ಹಾಕ್ಕೊಂಡು ಮಾರ್ಕ್ ಹಾಕ್ಕೊಂಡು ಕಟಿಂಗ್ ಮಾಡೋದ್ರಿಂದ ನಮಗೇನಾಯಿತು ಇಲ್ಲಿ, ಓಕೆನಾ, ಇದು ನಮಗೆ ಹಾಫ್ ಇಂಚು ಫೋಲ್ಡಿಂಗ್ ಹೋಗುತ್ತೆ, ಕಾಲು ಇಂಚು, ಓಕೆನಾ. ಇಲ್ಲಿ ನಮಗೆ ಫೋಲ್ಡಿಂಗ್ ಅಂತಕ್ಕಂಥದ್ದು ಹೋಯಿತು, ಕಾಜು ಪಟ್ಟಿ ಇಲ್ಲಿಗೆ ಬಂತು. ಕಾಜು ಪಟ್ಟಿ ಇಲ್ಲಿ ಬರುತ್ತೆ, ನಮಗೆ ಕಾಜು ಪಟ್ಟಿ ಇಲ್ಲಿ ಕೆಳಗಡೆ ಬರುತ್ತೆ. ಈಗ ಇದು ಫೋಲ್ಡಿಂಗ್ಗೆ ಹೋಗುತ್ತೆ. ಎಲ್ಲಿ ಮಡಚಿ ಸ್ಟಿಚ್ ಮಾಡ್ತೀರಲ್ಲ ನಿಮಗೆ ಈ ನೆಕ್ಸ್ಟ್ ಸ್ಟಿಚ್ ನೆಕ್ ಬಂದು ಇಲ್ಲಿ ಬಂದು ಕುತ್ಕೊಳ್ಳುತ್ತೆ. ಈಗ ಇದ್ರ ಮೇಲೆ ಕುತ್ಕೊಳ್ಳುತ್ತೆ. ಈಗ ಇದ್ರ ಮೇಲೆ ಕುತ್ಕೊಂಡಾಗ ನಮಗೆ ರೌಂಡ್ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ ಸ್ನೇಹಿತರೆ. ಎಲ್ಲೂ ಕೂಡ ನಿಮಗೆ ವ್ಯತ್ಯಾಸ ಆಗೋದೇ ಇಲ್ಲ ರೌಂಡ್ ಶೇಪಲ್ಲಿ. ಸೊ ಹಾಗಾಗಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ, ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಬರೋದಿಲ್ಲ ಹುಕ್ಸ್ ಪಟ್ಟಿ ಮತ್ತು ಕಾಜ್ ಪಟ್ಟಿ ಹತ್ರ, ಓಕೆನಾ. ನಿಮಗೆ ರೌಂಡ್ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಯಾಕಂದರೆ ಇದಿಷ್ಟು ನಮಗೆ ಸ್ಟಿಚಿಂಗ್ ಲೈನ್ ಇಲ್ಲಿ ಬೀಳೋದ್ರಿಂದ, ಓಕೆನಾ, ಸ್ಟಿಚಿಂಗ್ ಲೈನ್ ಇಲ್ಲಿ ಬೀಳೋದ್ರಿಂದ ಇದಿಷ್ಟು ಒಳಗಡೆ ಕುತ್ಕೊಳ್ಳುತ್ತೆ. ಇಲ್ಲಿ ನಾವು ಸ್ಟಿಚಿಂಗ್ ಮಾಡ್ತೀವಿ, ಹಾಗಾಗಿ ಇದು ಬಂದು ಇಲ್ಲಿ ಕುತ್ಕೊಳ್ಳುತ್ತೆ. ಇಲ್ಲಿ ಕಾಜು ಪಟ್ಟಿ ಇರುತ್ತೆ, ಇಲ್ಲಿ ಹುಕ್ಸ್ ಮಣಿ ಇರುತ್ತೆ, ಓಕೆನಾ. ಹಾಗಾಗಿ ಪರ್ಫೆಕ್ಟಾಗಿರುವಂಥ ರೌಂಡ್ ನೆಕ್ ಇರುವಂಥ ಶೇಪ್ ನಿಮಗೆ ಬ್ಲೌಸ್ಗಳಲ್ಲಿ ಸಿಗುತ್ತೆ, ಓಕೆನಾ. I hope ಇದು ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಯಾರೆಲ್ಲ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈ ಟಿಪ್ ಹೆಂಗೆ ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.